ಇದ ನೋಡ್ರಿ ಅದ ನಾಷ್ಟಾದ Shri Sai tiffin centre, bus ಸ್ಟ್ಯಾಂಡ್ಕಿನ ಮೊದ್ಲು ಐತಿ. ಇಲ್ಲೇ ಮಾಡೋಣ ಈಗ ನಾವು ಹೋಗಿ ನಾಷ್ಟ. ಇಲ್ಲೇ ಗೇಟ್ ಹಾಕಿ ಟ್ರೈನಿಂದ ಟ್ರೈನ್ ಪಾಸ್ ಆಗ್ಬೋದು. ಆದ ಕೂಡಲೇ ನಾವು ಹೋಗ್ಬೇಕು ಇಲ್ಲಿಂದ. ಇದ ಅಂಗಡಿ, ಇಲ್ಲೇ ಖಾಲಿ ಮಾಡ್ಬೇಕು ಪೂರ. ಇಲ್ಲೊಂದು ನಮ್ದು ಇನ್ನೊಂದು ಅಂಗಡಿ ಐತಿ ಅಲ್ಲಿ ಮುಂದೆ. Welcome back to my channel. ಇವತ್ತು ಬೆಳಗ್ಗೆನ ಕಂಪ್ನಿಗೆ ಬಂದಿದ್ದೆ. ಈ ಟೈಮ್ ನಾಲ್ಕೂವರೆ ಆತು. ಈಗ ಲೋಡಿಂಗ್ ಬಂದೈತಿ ಗಂಗಾವತಿಗೆ ಎರಡು ಪಾಯಿಂಟ್ ಅಂದಾರ. ಗಾಡಿ ಹಚ್ಬೇಕೀಗ. ಗಾಡಿ ಹಚ್ಚೋಣ ಮೊದ್ಲು ಗಾಡಿ ಹಚ್ಚೋಣ ಮೊದ್ಲು ಗಾಡಿ ಹಚ್ಚಿ ಲೋಡ್ ಮಾಡೋಣ. ಯಾವ ಯಾವ ಪಾರ್ಟಿ ಐತಿ ಗೊತ್ತಿಲ್ಲ, ಒಟ್ಟು ಎರಡು ಪಾಯಿಂಟ್ ಅಂದಾರ ಗಂಗಾವತಿ. ಗಾಡಿ ಲೋಡಿಂಗ್ ಮಾಡತ್ತಾರ. ಹಾಂ ತೆಗೀನ್ ತೆಗೀನ ಈಗ ಹಾಕಿದನ ಅವೇ ಅರ್ಧ ಅರ್ಧ ಮಾಡೋಣ.
ಹೋಗುಂಬರ್ರಿ, ಇಲ್ಲಿ ಚಾಲು ಮಾಡಿ ಅಂತೇಳಿ ನೋಡಲ್ಲಿ ನಿಮ್ಮ ತಮ್ಮನ ಹೆಂಗಂತ.
ಅನ್ಲಿ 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 ನಡ್ತೈತಿ ಒಂದು ಒಂದೊಂದು ಟೈಮ್ ಅನ್ಲಿ.
ಹೋಗುಂಬರ್ರಿ.
ಕಾಲ ಬಿಟ್ರೆ ಬರಂಗಿಲ್ಲ ಅವ್ರು. ಹ್ಞೂ ರೀ ಸರ್, ಹ್ಞೂ ರೀ ಸಾಮರ. ಹಾಂ ಸುದೀಪನಾರೇ ಒಂದು ಹಗ್ಗ ತೋರಿ ಕಟ್ರಿ ತಡ್ಪಲಕ್ಕೆ ಸಡತ್ರಿ. ಫೈನಲ್ ಆಗಿ ಗಾಡಿ ಲೋಡ್ ಆತ. ಭಾಳ ಮಟ್ರಲಿಲ್ಲ, ಎರಡು ಪಾಯಿಂಟ್ ಇದೆ ಲೋಡ್ ಮಾಡೀವಿ. ಗಾಡಿ ಲೋಡ್ ಆಗೈತಿ, ಇಲ್ಲೇ ಸೈಡ್ ಹಾಕೋಣ. ತಾಡ್ಪಲದು ಹಾಕ್ಬೇಕು ಈಗ ಇದಕ್ಕೆ. ಅದ್ರ ಸಂಬಂಧ ಅಲ್ಲೊಂದು ಬೇರೆ ಗಾಡಿ ಹಚ್ಚಾರ ಇವ್ರ ಪಕ್ಷ ಒಂದು ಲೋಡ್ ಮಾಡಕ್ಕೆ. ಈಗೆಲ್ಲ ಬಿಲ್ ಅದು ಕೊಟ್ರೆ ಟೈಮ್ ಕರೆಕ್ಟ್ ಈಗ ಆರು ಗಂಟೆ ಆತ. ಇವತ್ತು ಒಂದೇ ಗಾಡಿ ಲೋಡ್ ಆತ. ನಮ್ದು ಒಂದು ಲೋಕಲ್ ಆಗಿತ್ತು ಒಂದನೇ ಪಾಳಿ, ಇವತ್ತು ಎರಡನೇ ಪಾಳಿ ನಮ್ದಲ್ಲ, ಅದಕ್ಕೆ ಇದು ನಮ್ಮ ಗಾಡಿ ಲೋಡ್ ಆಗೈತಿ. ಈಗ ಈಗ ಮೊದ್ಲು ಡೀಸೆಲ್ ಹಾಕ್ಸೋಣ, ಡೀಸೆಲ್ ಹಾಕ್ಸ್ಕೊಂಡು ಹೋಗಿ ಸೀದಾ ಮನೆಗೆ ಹೋಗೋಣ. ನಾ ಬೆಳಗ್ಗೆ ಖಾಲಿ ಮಾಡ್ತೇನೆ ಅಂದ್ರೆ ಪಾರ್ಟಿ ಹನ್ನೊಂದು ಗಂಟೆಗೆ ಅಂದಾರ. ಎರಡು ಪಾಯಿಂಟ್ ಐತಿ, ನೋಡೋಣ ಹೋಗೋಣ ಈಗ. ಇಲ್ಲೇ ಡೀಸೆಲ್ ಹಾಕ್ಸೋನಿಗೆ ಡೀಸೆಲ್ ಯಾಕಂದ್ರೆ ನಮ್ಮ ಗಾಡ್ಯಾಗ ಎರಡು ಪಾಯಿಂಟ್ ಐತಿ, ಇನ್ನೂ ಒಂದು ಹದಿನೈದು ನೂರು ರೂಪಾಯಿ ಹಾಕ್ಸೋಣ ಅಂದ್ರೆ ಹೋಗಿ ಬರ್ತೈತೆ ಆರಾಮ. ಎರಡು ಪಾಯಿಂಟ್ ಐತಿ ಕರೆಕ್ಟ್. ಡೀಸೆಲ್ ಅದು ಹಾಕ್ಸಿದೆ, ಹದಿನೈದು ನೂರು ರೂಪಾಯಿ ಡೀಸೆಲ್ ಹಾಕ್ಸೀನಿ, ಒಂದು ಐದುನೂರು ರೂಪಾಯಿ ಟೋಲ ಬೇಕೀಗ. ಹೋಗೋನಿಗೆ ಸೀದಾ ಮನೆಗೆ, ನಾಳೆ ಖಾಲಿ ಮಾಡ್ತೀನಿ ಅಂದ್ರೆ. Welcome back to my channel. ನಿನ್ನೆ ನಮ್ಮ ಗಾಡಿ ಲೋಡ್ ಆಗೈತಿ ಗಂಗಾವತಿಗೆ, ಅದಕ್ಕೆ ಈಗ ಹೊಂಟೇನಿ. ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಕರೆಕ್ಟ್ ಐದು ಗಂಟೆ ಆಗೈತಿ ಈಗ. ಬೆಳಿಗ್ಗೆ ಬೆಳಿಗ್ಗೆ ಕರೆಕ್ಟ್ ಈಗ ಆರು ಗಂಟೆ ಆಗೈತಿ. ಗದಗ ರೀಚ್ ಆಗೇನಿ. ಇಲ್ಲಿಂದ ಇನ್ನೂ ಒಂದೂರ ಹತ್ತು ಕಿಲೋಮೀಟ್ರ್ ಗಂಗಾವತಿ. ಈಗ ಎಲ್ಲದೇನಪ್ಪ ಅಂದ್ರೆ ಇನ್ನೊಂದು ಹನ್ನೆರಡು ಕಿಲೋಮೀಟ್ರ್ ಐತಿ ಕೊಪ್ಪಳ. ಕೊಪ್ಪಳಕ್ಕೆ ಹೋಗೋಣ, ಕೊಪ್ಪಳಕ್ಕೆ ಹೋಗಿ ಅಲ್ಲೇ ನಾಷ್ಟ ಗೀಷ್ಟ ಮಾಡಿಬಿಟ್ರತ್ತೆ. ಯಾಕಂದ್ರೆ ಹನ್ನೊಂದು ಗಂಟೆ ಖಾಲಿ ಮಾಡ್ತೇನೆ ಅಂದ್ರೆ ಈ ಪಾಲ್ಟಿ.
ಕೊಪ್ಪಳ ಬರೀ ಆರು ಕಿಲೋಮೀಟ್ರ್ ಐತಿ. ಹೋಗೋಣ ಸಿಟಿ ಒಳಗೆ, ಸಿಟಿ ಒಳಗೆ ಆಸೆ ಹೋಗೋಣ. ಯಾಕಂದ್ರೆ ನಾಷ್ಟ ಮಾಡ್ಬೇಕಲ್ಲೇ. ನಾಷ್ಟ ಮಾಡಿ ಹೋದ್ರಾತ್ ಇಲ್ಲೇ, ಯಾಕಂದ್ರೆ ಚಲೋ ಕೊಡ್ತಾರ ನಾಷ್ಟ ಇಲ್ಲಿ. ಬೆಳಿಗ್ಗೆ ಈಗ ಏಳು ನಲವತ್ತಾಗೆ ಟೈಮ್. ಮಳಿ ಮಾಡಂತೂ ಭಾಳ ಐತಿ ನೋಡ್ರಿ ಇಲ್ಲಿ ಹೆಂಗೈತಿ ಮಳಿ ಮಾಡ ಪೂರ. ಇವತ್ತು ನಮ್ಮ ನಾಷ್ಟ ಇಲ್ಲೇ ಕೊಪ್ಪಳದಾಗ. ಇದು ಫೇಮಸ್ ಹೋಟೆಲ್. ಎಲ್ಲ ಯೂಟ್ಯೂಬ್ನವ್ರು ಎಲ್ಲರೂ ಇವ್ರದ್ದು ಇಂಟರ್ವ್ಯೂ ಮಾಡಿಬಿಟ್ರ ಆಗ್ಲಿ. ಇಲ್ಲೇ ಬಸ್ ಸ್ಟ್ಯಾಂಡ್ಕಿನ ಮೊದ್ಲು ಐತಿ ರೈಟ್ ಸೈಡ್. ಯಾವ ಹೋಟೆಲ್ಪ ಅಂದ್ರೆ ಯಾವ ಹೋಟೆಲ್ಪ ಅಂದ್ರೆ ಇದದ ಶ್ರೀ ಸಾಯಿ ಟಿಫನ್ ಸೆಂಟ್ರ್. ನಮ್ಮ ಪರಮ್ ಅವ್ರದ್ದು ಎಲ್ಲ ಅಲ್ಲಿ ಇಂಟರ್ವ್ಯೂ ಮಾಡ್ಯಾರ ಇವ್ರದ್ದು, ಯಾಕಂದ್ರೆ ಫೇಮಸ್ ಅಂತೇಳಿ. ಬೆಳಗ್ಗೆ ಐದು ಗಂಟೆಗೆ ಚಾಲೂ ಆಕತಿದೆ. ಐದು ಗಂಟೆಗೆ ಚಾಲೂ ಆದ್ರೆ ಹನ್ನೊಂದು ಹನ್ನೊಂದುವರೆಗೆಲ್ಲ ಕ್ಲೋಸ್ ಆಗ್ಬಿಡ್ತೈತಿ. ಬರೀ ನಾಷ್ಟ ಅಷ್ಟೇ. ಇದ ನೋಡ್ರಿ ಅದ ನಾಷ್ಟಾದ Shri Sai tiffin centre bus ಸ್ಟ್ಯಾಂಡ್ಕಿನ ಮೊದ್ಲು ಐತಿ. ಇಲ್ಲೇ ಮಾಡೋಣ ಈಗ ನಾವು ಹೋಗಿ ನಾಷ್ಟ. ಇಲ್ಲೇ ನಾಷ್ಟ ಮಾಡಿದ್ರಾತಿಗೆ ಪೂರಿ ತೊಗೊಂಡೇನಿ ಈಗ. ಅದ ಇದ ಹೋಟೆಲ್ ಅವ್ರ ನೋಡ್ರಿ ಪರಮ್ ಅವ್ರು ಇಂಟರ್ವ್ಯೂ ಮಾಡಿದ್ಲು. ಆಮ್ಯಾಗ ಇಡ್ಲಿ ವಡ ತೊಗೊಂಡೇನಿ. ಫೈನಲ್ ಆಗಿ ನಾಷ್ಟಾದು ಎಲ್ಲ ಆತು ಕೊಪ್ಪಳದಾಗ. ಏನೇನಪ್ಪ, ಒಂದು ಪ್ಲೇಟ್ ಪುರಿ, ಎರಡು ಇಡ್ಲಿ, ಎರಡು ವಡ, ಐವತ್ತೈದು ರೂಪಾಯಿ. ಭಾರಿ ಚೀಪ್ ಆ್ಯಂಡ್ ಬೆಸ್ಟ್ನಾಗ ಮಸ್ತ್ ಕೊಡ್ತಾರೆ ನಾಷ್ಟ. ಯಾರ ಗಾಡಿ ಯಾರು ಬಂದರು ಟ್ರೈ ಮಾಡ್ರಿ ಇಲ್ಲೊಮ್ಮೆ. ಈಗ ನಮ್ಗೆ ಇಲ್ಲಿಂತ್ರ ಗಂಗಾವತಿ ಇನ್ನೂ ಐವತ್ತು ಕಿಲೋಮೀಟ್ರ್. ಬರ್ರಿ ಹೋಗುನ್ ಸೀದಾ ಗಂಗಾವತಿಗೆ. ಈಗ ಇಲ್ಲೇ ನಾವು ಸಿಟಿ ಒಳಗೆ ಮುಂದೋಗಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ್ರೆ ಸೀದಾ ಒಂದ ರೋಡ. ಇಲ್ಲೇ ಲೆಫ್ಟ್ ಹೊಡಿಬೇಕು, ಕರೆಕ್ಟ್ ಗಂಗಾವತಿ ಐವತ್ತು ಕಿಲೋಮೀಟ್ರ್. ಎಲ್ಲದೇನಪ್ಪ ಅಂದ್ರೆ ಈಗ ಕೊಪ್ಪಳದಾಗ ಅದೀನಿ. ಇಲ್ಲಿ ಟ್ರೈನ್ ಗೇಟ್ ಹಾಕೈತಿ ಗಂಗಾವತಿ ರೋಡಿಗೆ. ಕರೆಕ್ಟ್ ಎಂಟು ಗಂಟೆ ಆಗೈತಿ ಈಗ. ಇಲ್ಲೇ ಗೇಟ್ ಹಾಕೈತಿ ಟ್ರೈನಿಂದ. ಟ್ರೈನ್ ಪಾಸ್ ಆಗ್ಬೋದು. ಆದ ಕೂಡಲೇ ನಾವು ಹೋಗ್ಬೇಕು ಇಲ್ಲಿಂದ. ಟ್ರೈನ್ ಬಂತೆ. ಹೋಗುತ್ತೆ. ಗೇಟ್ ಎಬ್ಸಿದ್ರೆ ಹೋಗೇ ಬಿಡೋದು ಈಗ. ಈಗ ಎಲ್ಲಿ ಅದನಪ್ಪ ಅಂದ್ರೆ ಕರೆಕ್ಟ್ ಬೂದುಗುಂಪ ಕ್ರಾಸ್ನಾಗ ಅದೀನಿ. ಇದು ಮ್ಯಾಗ ಹೈವೇ ಕಾಣ್ತೈತೆ ನೋಡ್ರಿ ಇದು. ಲೆಫ್ಟ್ ಹೊಡೆದ್ರೆ ಸೀದಾ ಬಿಜಾಪುರ, ರೈಟ್ ಹೊಡೆದ್ರೆ ಸೀದಾ ಹೊಸಪೇಟೆ, ಬಳ್ಳಾರಿ ಹೋಗತ್ತಿದೆ. ನಾವೀಗ ಬ್ರಿಡ್ಜ್ ಬುಡಕ ಸೀದಾ ಹೋಗ್ಬೇಕು.
ಈಗ ಕರೆಕ್ಟಾಗಿ ಗಂಗಾವತಿ ಟೋಲ್ ರೀಚ್ ಆದೆ. ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಐತಿ ಗಂಗಾವತಿ ಬರೇ. ಇದೊಂದು ಸಣ್ಣ ಟೋಲ್. ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಐತಿ ಬರೇ ಗಂಗಾವತಿ. ಗಂಗಾವತಿಗೆ ನೋಡ್ರಿ ಮಳಿ ಬರಾಕತೈತಿ, ಸಣ್ಣಗೆ ಚಲೋ ಆಗೈತಿ. ಈಗ ಒಂಬತ್ತುವರೆ ಆದರೂ ಕ್ಲೈಮೇಟ್ ನೋಡ್ರಿ ಪೂರ ಹೆಂಗಾಗೈತಿ ಇದು, ಪೂರ ಎಲ್ಲ ಮಳಿ ಮಾಳ ಐತಿ. ಕರೆಕ್ಟಾಗಿ ಗಂಗಾವತಿಗೆ ರೀಚ್ ಆದ. ಈಗ ನಾವು ಅಲ್ಲಿ ಮುಂದೆ ಸರ್ಕಲ್ನಾಗ ಹೋಗಿ ರೈಟ್ ಹೊಡಿಬೇಕು. ಅದು ಯಾವ್ದೋ ಥಿಯೇಟ್ರ್ ಪಿಕ್ಚರ್ ಟಾಕೀಸ್ ಕಡೆ ಐತಿ ಅದು ಅಂಗಡಿ. ನಾನು ಹೊಸ್ದಾಗಿ ಬಂದೇನಿ ಈಗ. ಇದೇ ಸರ್ಕಲ್ನಾಗ ರೈಟ್ ಹೊಡಿಬೇಕು. ಅಲ್ಲಿ ಮುಂದೆ ಮುಂದೆ ಹಿಂಗೆ ಮುಂದೋಗಿ ಸೀದಾ ಮತ್ತೆ ಅಲ್ಲಿ ಹಳ್ಳ ಬರ್ತೈತಿ, ಆ ಹಳ್ಳದ ಕಡೆ ಲೆಫ್ಟ್ ಅಂತ ಹೇಳ್ಯಾನ ಮಾಮು, ಅಲ್ಲಿ ಹೊಳ್ಬೇಕು. ಫೈನಲ್ ಆಗಿ ಅಂಗಡಿ ಕಡೆ ಬಂದೇನಿ ಗಂಗಾವತಿಯಾಗ. ಇದ ಅಂಗಡಿ ಅದ. ಅಂಗಡಿ ಕಡೆ ಬಂದೇನಿ. ಹತ್ತುವರೆಗೆ ಬರ್ತಾರಂತವ್ರು. ಅವ್ರೊಬ್ರು ಅಣ್ಣಾರು ಬಂದಾರ, ಅವ್ರು ಕೇಳಿದೆ ಹತ್ತುವರೆಗೆ ಬರ್ತೇನೆ ಅನ್ನತ್ತಾರ ಅವ್ರು. ಇದ ಅಂಗಡಿ, ಇಲ್ಲೇ ಖಾಲಿ ಮಾಡ್ಬೇಕು ಪೂರ. ಇಲ್ಲೊಂದು ನಮ್ದು ಇನ್ನೊಂದು ಅಂಗಡಿ ಐತಿ ಅಲ್ಲಿ ಮುಂದೆ ಅನ್ನಪೂರ್ಣ ಅಂತಂತೇಳಿ, ಅಲ್ಲಿ ಖಾಲಿ ಮಾಡ್ತಿದ್ವಿ ನಾವು. ಈ ಸಲ ಈ ಅಂಗಡಿ ಕೊಟ್ರ ಇಲ್ಲಿ ಖಾಲಿ ಮಾಡ್ಬೇಕಂತ. ಫೈನಲ್ ಆಗಿ ಗಾಡಿ ಖಾಲಿ ಆತ. ಇವು ಚೇರಿಂದ ಇವ್ರು ಅನ್ನಾರ್ದಂಥದ್ದು ಆ ಅಂಗಡಿ, ಅದು ಅಂಗಡಿ ಬಂದಿದ್ದಕ್ಕೆ ಇಲ್ಲೇ ಇಳಿಸೀನಿ ಮಟ್ರಲ್ಲ. ಅವ್ರದ್ದು ಏನೋ ಕೆಲಸ ಐತಂತ ಇಲ್ಲೇ ಇಳಿಸ್ಪ ಅಂತಂದ್ರೆ ಅದಕ್ಕೆ ಇಲ್ಲಿ ಇಳಿಸೀನಿ. ಫೈನಲ್ ಆಗಿ ಗಂಗಾವತಿ ನಮ್ದು ಎರಡು ಪಾಯಿಂಟ್ ಖಾಲಿ ಆತೆ. ಒಂದು ಪಾಯಿಂಟಿನ ಚೇರ್ ಇದು ಒಂದನೇ ಪಾಯಿಂಟ್ ಕಡೆನೇ ಇಳಿಸೀನಿ. ಯಾಕಂದ್ರೆ ಅವ್ರದಂತ ಅದು ಅಂಗಡಿ ಇಲ್ರಿ, ನಮ್ಮ ಅಣ್ಣಾರು ಒಂದು ಸ್ವಲ್ಪ ಲೇಟಾಗಿ ಬರ್ತಾರ, ಅದ್ರ ಸಂಬಂಧ ನಮಗೆ ಹೇಳ್ಯಾರ ಇಳ್ಸಾಕಂತೇಳಿ ಇಲ್ಲೇ ಇಳ್ಸೀನಿ. ಫೋನ್ ಹಚ್ಚಿ ಅವ್ರಿಗೆ, ಅವರು ಅಲ್ಲೇ ಇಳಿಸೋರಿ, ಅವ್ರ ಕಡೆ ಸಹಿ ಮಾಡಿಸ್ಕೊಂಡು ಹೋಗ್ರಿ ಅಂದ್ರೆ ಆಯ್ತು ತೋರಂತೆ ಅಲ್ಲೇ ಇಳಿಸಿ ಹೊಂಟೇನಿ. ಈಗ ಎರಡು ಒಂದೇ ಕಡೆ. ಹಿಂಗೆ ನಾವು ಸೀದಾ ಹೋಗಿ ಅಲ್ಲಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೋದು ಕೂಡ ನಮ್ಗೆ ಹೈವೇ ಟಚ್ ಆಕೈತಿ. ಇದು ಹೈವೇಲಿಂತ್ರ ನಾವು ಸೀದಾ ಹೋಗೋದು. ಇಲ್ಲೇ ಲೆಫ್ಟ್ ಹೊಳ್ಬೇಕೀಗ. ಲೆಫ್ಟ್ ಹೊಳಿದ್ರೆ ಒಂದೇ ರೋಡ ಸೀದಾ ಐವತ್ತು ಕಿಲೋಮೀಟ್ರ್.
ನಾವು ಹಿಂಗೆ ಈಗ ಫ್ಲೈಓವರ್ ಹತ್ತಿ ಬಿಡೋಣ. ಈಗ ಎಲ್ಲಿನಪ್ಪ ಅಂದ್ರೆ ಗಿಣಿಗೇರಿ ಆಗದೀನಿ. ಫ್ಲೈಓವರ್ ಹತ್ತಿದ್ರೆ ಸೀದಾ ಹೊಸಪೇಟೆ ರೋಡಿಗೆ ಕೊಡ್ತೈತಿ ಇದು. ಅಂದ್ರೆ ಕೊಪ್ಪಳ ಸಿಟಿ ಒಳಗೆ ಹೋಗಂಗಿಲ್ಲ. ಇಲ್ಲಿ ಬರತ್ತಾವಲ್ಲ ಇವು ಗಾಡಿ ಎಲ್ಲ. ಬರ್ಬೇಕಾರೆ ಸಿಟಿ ಒಳಗೆ ಬಂದೀನಿ, ಅದಕ್ಕೆ ಈಗ ಸೀದಾ ಫ್ಲೈಓವರ್ ಹತ್ತಿ ಹೋದ್ರಾತ. ಯಾಕಂದ್ರೆ ಅಲ್ಲಿ ಗಿಣಿಗೇರಿ ಒಳಗೆ ಇವತ್ತು ಮಾರ್ಕೆಟ್ ಇರ್ತೈತೆ ದನದ, ಅದ್ರ ಸಂಬಂಧ ಇವತ್ತು ಶುಕ್ರವಾರ ಅಲ್ಲ, ಅದ್ರ ಸಂಬಂಧ ದನದ ಮಾರ್ಕೆಟ್ ಇರ್ತೈತಿ. ಹಿಂಗೆ ಹೋದ್ರಾತ, ಟ್ರಾಫಿಕ್ ಇರಂಗಿಲ್ಲ. ಇದು ಮೊದ್ಲಿಂದ ಹಳೆ ರೋಡ್, ಮೊದ್ಲು ಎಲ್ಲಾರು ಹಿಂಗೆ ಅಡ್ಡಾಡ್ತಿದ್ರು. ಈಗ ಫ್ಲೈಓವರ್ ಮಾಡ್ರಿ ಇದನ್ನ, ಅದ್ರ ಸಂಬಂಧ ಈಗ ಹಿಂಗೆ ಹೋದ್ರಾತ್ ನಾವು. ಆತ ಬಂದ್ವಿ. ಇದ ನೋಡ್ರಿ ಬ್ರಿಡ್ಜ್. ಇದ ಲೆಫ್ಟ್ ಹೋದ್ರೆ ಹೊಸಪೇಟೆ, ರೈಟ್ ಹೋದ್ರೆ ಹುಬ್ಳಿ. ನಾವು ಅಲ್ಲಿ ಬ್ರಿಡ್ಜ್ ಬುಡಕ್ಕೆ ಕಾಶಿ ಹೋಗಿ ರೈಟ್ ಹೊಡಿಬೇಕು. ಹಿಂಗೆ ಈಗ ರೈಟ್ ಹೊಡೆದ್ರೆ ಆತ, ಸೀದಾ ಒಂದ ರೋಡ ಈಗ ಹುಬ್ಳಿ ನಮಗೆ. ಮತ್ತೀಗ ಹೊಳ್ಳಿ ನಾನು ಕೊಪ್ಪಳಕ್ಕೆ ರೀಚ್ ಆದೆ. ಹಿಂಗೆ ಲೆಫ್ಟ್ ಹೋಗಿ ಸಿಟಿ ಒಳಗೆ ಹೋದ್ರೆ ಐದು ಕಿಲೋಮೀಟ್ರ್. ನಾವೀಗ ಬೈಪಾಸ್ ಹಿಡ್ದು ಹೊಂಟೇವಿ. ಹೊಸಪೇಟೆ ಹುಬ್ಳಿ ರೋಡ್ ಇದೆ, ಸೀದಾ ಹೋಗೋಣ. ಈಗ ಹಳ್ಳಿಗುಡಿಗೆ ಬಂದೆ. ಇಲ್ಲಿಂದ ಎಂಬತ್ತೆರಡು ಕಿಲೋಮೀಟ್ರ್ ಐತಿ ಹುಬ್ಳಿ. ಗಂಗಾವತಿಯಿಂದ ಗದಗ ಮಠ ಬಂದ್ರು ಒಂದು ಸ್ವಲ್ಪ ಬಿಸಿಲಿಲ್ಲ, ಬರೇ ಪೂರ ಎಲ್ಲಿ ನೋಡಿದ್ರು ಮಳಿ ಮಾಡಾಗೈತಿ ನೋಡ್ರಿ. ಪೂರ ಮಳಿ ಮಾಡ, ಹೋಗ್ಬೇಕಾರು ಮಳಿ ಮಾಡ, ಒಳಗೆ ಬರ್ಬೇಕಾರು ಮಳಿ ಮಾಡ, ಒಂದೀಟ್ ಬಿಸಿಲು ಬಿದ್ದಿಲ್ಲ ಇಲ್ಲಿ. ಫೈನಲ್ ಆಗಿ ಕಂಪ್ನಿಗೆ ಬಂದನಿ. ಕಂಪ್ನಿಗೆ ಬಂದ್ರೆ ನಮ್ದು ಲಾಸ್ಟ್ನೇ ಪಾಳೆ. ಇಷ್ಟು ಗುಂಡ ಗಾಡಿ ಅದಾವು. ಅಲ್ಲಿ ನಮ್ಮ ಗಾಡಿ ಕಡೆ ಒಂದು ಐತಿ, ಇದು ಹೌದು, ಅವು ಹೌದು, ಎಲ್ಲ ಹೌದು ಇವು. ಲಾಸ್ಟ್ನೇ ಪಾಳೆ ನಮ್ಮದು, ಒಂಬತ್ತನೇ ಪಾಳೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.